Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರವಾದ ಡಿಟಾಕ್ಸ್ ಡ್ರಿಂಕ್ನ ಪ್ರಿಪೇರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಎಲ್ರಿಗೂ ಗೊತ್ತಿರುತ್ತೆ ಬೂದ್ಗುಂಬಳಕಾಯಿ. ಇದನ್ನು ಒಂದು ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಪೀಸ್ ಮಾಡಿಕೊಂಡು ಮೇಲ್ಗಡೆ ಇರುತ್ತಲ್ವ ಆ ಬೀಜ ಮತ್ತು ಕೆಳಗಡೆ ಇರುವಂಥ ಸಿಪ್ಪೆನ ಎಲ್ಲ ತೆಗೆದ್ಬಿಟ್ಟು ಮಧ್ಯದಲ್ಲಿರುವಂಥ ಭಾಗನ ತೊಗೊಳ್ಬೇಕು. ಈ ಬೂದ್ಗುಂಬಳಕಾಯಿ ಜ್ಯೂಸು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ನಾವು ಇದನ್ನು ಡೈಲಿ ಒಂದು ಗ್ಲಾಸಷ್ಟು ಕುಡಿತಾ ಬಂದರೆ ನಮ್ಮ ದೇಹದಲ್ಲಿರುವಂಥ ಎಷ್ಟೋ ಕಾಯಿಲೆಗಳಿಗೆ ತುಂಬಾ ಪರಿಹಾರ ಕೊಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಹಾಗೆ ಫೈಬರ್ ಇರುತ್ತೆ, ಕ್ಯಾಲ್ಶಿಯಂ ಕೂಡ ಇರುತ್ತೆ, ಹಾಗೆ ವಿಟಮಿನ್ ಸಿ, ವಿಟಮಿನ್ ಎಸ್ ಕೂಡ ಎರಡು ಇದರಲ್ಲೇ ಇರುತ್ತೆ. ಹಾಗೆ ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಿರೋಂಥ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಅಲ್ಸರ್ ಆಗಿರ್ಬೋದು, ಆ್ಯಸಿಡಿಟಿ ಆಗಿರ್ಬೋದು, ಮಲಬದ್ಧತೆ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಪೈಲ್ಸ್ ಏನಾದರೂ ಇರೋರು ಇದನ್ನು ಡೈಲಿ ತೊಗೊಂಡ್ರು ಒಳ್ಳೆಯದು. ಹಾಗೆ ಕಿಡ್ನಿ ಸ್ಟೋನ್ ಕೂಡ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ವೆಯ್ಟ್ ಲಾಸ್ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ನಮ್ಮ ದೇಹದಲ್ಲಿ ಎಲ್ಲಾದರೂ ಬ್ಲಡ್ ಕ್ಲಾಟ್ ಆಗಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಈ ಬೂದ್ಗುಂಬಳಕಾಯಿನ ಬರೀ ಜ್ಯೂಸೇ ಮಾಡ್ಕೊಂಡು ಕುಡಿಬೇಕಾ ಅಂದರೆ ಹಾಗೇನಿಲ್ಲ. ನಿಮಗೆ ಜ್ಯೂಸ್ ಇಷ್ಟ ಆಗಲ್ಲ ಅಂದರೆ ಸಾಂಬಾರು ಮಾಡ್ಕೋಬೋದು, ಹಲ್ವಾ ಮಾಡ್ಕೋಬೋದು, ಪಲ್ಯ ಮಾಡ್ಕೊಳ್ಬೋದು. ನಿಮಗೆ ಯಾವ ಥರ ನಿಮ್ಮ ಟೇಸ್ಟ್ಗೆ ಇಷ್ಟ ಆಗುತ್ತೋ ಆ ಥರ ನೀವು ಇದನ್ನು ಮಾಡಿಕೊಂಡು ವೀಕ್ಲಿ ಅಥವಾ ಡೈಲಿ ನೀವು ತಿಂತಾ ಬಂದರೆ ಒಳ್ಳೆಯದು. ಡೈಲಿ ಅಂತೂ ಮಾಡಿಕೊಂಡು ಒಂದೇ ಥರ ಅಡುಗೆಗಳು ತಿನ್ನೋಕ್ಕಾಗಲ್ಲ. ಸೊ ಈ ಡ್ರಿಂಕ್ ಆದರೆ ಈಸಿಯಾಗಿ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ಇವಾಗ ಸೀಡ್ಸು ಮತ್ತು ಕೆಳಗಡೆ ಇರುವಂಥ ಗ್ರೀನ್ ಸಿಪ್ಪೆನ ನಾವು ತೆಗೆದ್ಬಿಟ್ಟು ಮಧ್ಯದಲ್ಲಿರೋ ಭಾಗನ ತೊಗೊಂಡಿದ್ದೀವಲ್ವ, ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ನೀರೇನು ಜಾಸ್ತಿ ಆ್ಯಡ್ ಮಾಡ್ಕೋಬೇಡಿ, because ಇದು ನೀರಿನ ಅಂಶನೇ. ಇದನ್ನು ಕುಡಿಯೋವಾಗಲೂ ಕೂಡ ನಿಮಗೆ ಟೇಸ್ಟು ಕಹಿಯಾಗಿ ಒಗರಾಗೆಲ್ಲ ಇರುತ್ತೆ ಅಂತ ಅನ್ಕೋಬೇಡಿ. ಸೇಮ್ ನೀವು ನೀರು ಕುಡಿದ್ರೆ ಹೇಗಿರುತ್ತೋ ಇದ್ರ ಟೇಸ್ಟ್ ಕೂಡ ಸೇಮ್ ಅದೇ ಥರನೇ ಇರುತ್ತೆ. ನಿಮ್ಗೇನಾದರೂ ನೆಗಡಿ, ಕೆಮ್ಮು, ಗಂಟ್ಲೇನಾದರೂ ಕೆರೆತ ಇರುತ್ತೆ ಅನ್ನೋ ಹಾಗಿದ್ರೆ ಮಳೆಗಾಲ ಅಲ್ವಾ, ಈ ಟೈಮಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಪೆಪ್ಪರ್ ಪೌಡರ್ ನಮ್ಗೆ ಇಷ್ಟ ಆಗಲ್ಲ ಅನ್ನೋ ಹಾಗಿದ್ರೆ ಒಂದು ಸ್ವಲ್ಪ ಲೆಮನ್ ಜ್ಯೂಸನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಪಿಂಕ್ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ರುಬ್ಕೊಂಡಾಗಿದೆ. ರುಬ್ಕೊಂಡಾಗಿರೋ ಅಂಥ ಈ ಡ್ರಿಂಕ್ನ ನಾನು ಒಂದು ಬೌಲ್ಗೆ ಸೋಸ್ಕೊಳ್ತಾ ಇದ್ದೀನಿ. ಮೊದಲು ಇದನ್ನು ಈ ಥರ ಸೋಸ್ಕೊಂಡ್ರೆ ನಮಗೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬಾಯಿಗೆ ಅದು ಕುಡಿಯೋವಾಗ ದರ್ದರಿಯಾಗಿ ಸಿಗ್ತಾ ಇರುತ್ತೆ. ಸೊ ಸೋಸ್ಕೊಂಡು ಕುಡಿದ್ರೆ ಈಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಎಲ್ಲ ಸೋಸ್ಕೊಂಡಿದ್ದಾಯಿತು. ಇವಾಗ ಆ ಸೋಸ್ಕೊಂಡಿರೋ ಅಂಥ ಒಂದು ಪೇಸ್ಟ್ ಇರುತ್ತೆ ಅಲ್ವಾ, ಆ ಪೇಸ್ಟನ್ನ ಕೂಡ ನೀವು ಬಿಸಾಕೋ ಹಾಗೆಲ್ಲ ಏನಿಲ್ಲ. ಇದನ್ನು ದೋಸೆ ಹಸಿಟ್ಟಿಗೆ ಅಥವಾ ಚಪಾತಿ ಹಿಟ್ಟು ಕಲಿಸ್ತಾ ಇರ್ತೀರಲ್ವ, ಅದರೊಳಗಡೆ ಹಾಕಿ ಕಲಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಂದರೆ ನಾವು ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋ ಥರನೂ ಇರುತ್ತೆ, ಹಾಗೆ ಇದು ಪೂರ್ತಿಯಾಗಿ ಬಿಸಾಕ್ದಿದ್ದಂಗೆ ಏನಾದರೂ ಒಂದು ಅಡುಗೆಗೆ ಯೂಸ್ ಮಾಡ್ಕೊಳ್ಳೋ ಥರ ಇರುತ್ತಲ್ವ. ಸೊ ಇವಾಗ ಸೋಸ್ಕೊಂಡಿದ್ದಾಗಿದೆ. ಇದನ್ನು ಒಂದು ಗ್ಲಾಸ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಇದನ್ನು ಒಂದು ಗ್ಲಾಸಷ್ಟು ಬೆಳಿಗ್ಗೆನೇ, ಅಂದರೆ ಒಂದು 6ರಿಂದ 7 ಗಂಟೆ ಒಳಗಡೆನೆ ಕುಡಿತಾ ಬಂದರೆ ಒಂದು 100 ವರ್ಷ ಬದುಕ್ಬೋದು ಅಂತ ಹೇಳ್ತಾರೆ. ಅದು ಬದುಕ್ಬೋದೋ ಇಲ್ವೋ ಗೊತ್ತಿಲ್ಲ, ನಮ್ಮ ದೇಹದಲ್ಲಿರೋಂಥ ಎಲ್ಲ ಕಾಯಿಲೆಗಳನ್ನ ಕಡಿಮೆ ಮಾಡೋದಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು. ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಆರೋಗ್ಯಕರವಾದ ಎಲ್ಲ ಅಂಶಗಳು ತುಂಬಿರುವಂಥ ತರಕಾರಿ ಅಂದರೆ ಅದು ಬೂದ್ಗುಂಬಳಕಾಯಿ ಮಾತ್ರ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.